ಹಾಯ್, ಹಲೋ, ನಮಸ್ತೆ, welcome back to my channel my vlogs. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ವರ್ಷ ನಮ್ಮ ಹಬ್ಬ ಊರಲ್ಲಿ, ಅಶ್ವಿಂದು ಫಸ್ಟ್ ದೀಪಾವಳಿ ಹಬ್ಬ ಇದು, ಊರಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ಊರಲ್ಲೇ ಇದ್ದೀವಿ ನೋಡಿ, ಮನೆ ಅಂಗಳದಲ್ಲಿ ಇದ್ದೀವಿ. ಹೊರಗಡೆ ನಿಮಗೆ ಕೋತಿ ಕಾಣ್ತಿರ್ಬೋದು, ಇಲ್ಲೇ ಮಂಕಿ ಕಾಣಿಸ್ತಾ ಇದೆ. ಅವು ನಮ್ಮನ್ನೇ ನೋಡ್ತಾ ಇದ್ದಾವೆ. ಎಷ್ಟು ಹತ್ರದಿಂದ ಕಾಣಿಸ್ತಾ ಇದೆಯಾ ನಿಮಗೆಲ್ಲ?
ದೀಪಾವಳಿ ಹಬ್ಬದ ದಿನ ಮುಂಜಾನೆ ಎಲ್ಲ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಇಲ್ಲಿ ನೋಡಿ ಅಣ್ಣ ತಂಗಿ, ಅಣ್ಣ ಹೂ ಕೊಯ್ತಾ ಇದ್ದಾರೆ, ತಂಗಿ ಮನೆ ಎದುರುಗಡೆ ಅಂಗಳ ಎಲ್ಲ ಗುಡಿಸಿ ಕ್ಲೀನ್ ಮಾಡ್ತಾ ಇದ್ದಾರೆ. ನಾನು ಕಡುಬಿಗೆ ಕೊಚ್ಚುತ್ತಾ ಇದ್ದೀನಿ, ಸೌತೆಕಾಯಿನ ಸಣ್ಣ ಸಣ್ಣ ತುಂಡಾಗಿ ಮಾಡ್ತಾ ಇದ್ದೀನಿ, ಕಟಿಂಗ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಅತ್ತೆ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದರು. ಮಾವ ಕೊಟ್ಟಿಗೆ ಕಡೆ ಎಲ್ಲ ಹಾಲು ಕರೆದು ಕೊಟ್ಟಿಗೆ ಕೆಲಸ ಮುಗಿಸಿ, ಹಾಗೆ ನಮ್ಮ ಅಜ್ಜಿಗೆ ಅಜ್ಜಿ ಕೆಲಸನೂ ಎಲ್ಲ ಮಾಡಬೇಕಿತ್ತು, ಅಜ್ಜಿ ಕೆಲಸ ಎಲ್ಲ ಮಾಡಿ ಎಲ್ಲ ಮಾಡ್ತಾಯಿದ್ರು ಮಾವ. ಹಾಗೆ ಇವತ್ತು ಗಣಪತಿ ಬಂದಿದ್ದ. ಗಣಪತಿ ಅಂದರೆ ನಮ್ಮ ಮನೆ ಕೆಲಸದವನು. ಅವ್ನು ನೋಡಿ ಹಸುವಿನೆಲ್ಲ ಮೈ ತೊಳಸಿ ಅದಕ್ಕೆ ಅಚ್ಚೆ ಹೊಡಿತಿದ್ದಾನೆ, ಶೃಂಗಾರ ಮಾಡ್ತಾ ಇದ್ದಾರೆ ಹಸುವಿಗೆ, ಪೂಜೆಗೆ ರೆಡಿಗೊಳಿಸ್ತಾ ಇದ್ದಾನೆ. ಹಾಗೆ ಅತ್ತೆ ಪೂಜೆಗೆ ದೋಸೆ, ಹಳದಿ ಕಲರ್ ದೋಸೆ, ನೀರು ದೋಸೆ ಮಾಡ್ತಾ ಇದ್ದಾರೆ. ದೀಪಾವಳಿಲಿ ನಮ್ಮದು ಗೋಪೂಜೆನೇ ಮೇನು. ಹುಲಿಯಪ್ಪನ ಪೂಜೆ ಇರುತ್ತೆ ಬೆಳಗ್ಗೆ ಮುಂಜಾನೆ. ಹುಲಿಗೆ ಎಲ್ಲ ಹೋಗಿ ಹುಲಿಯಪ್ಪನ ಹತ್ರ ಹೋಗಿ ಹಸುಗಳನ್ನೆಲ್ಲ ಕಾಪಾಡು, ಏನು ಮಾಡಬೇಡ ಅಂತ ಹುಲಿಯಪ್ಪನಿಗೆ ಕಾಯಿ ಒಡೆದು ಆಮೇಲೆ ತುಪ್ಪ ಮಾಡಿದ್ದು ಪೂಜೆ ಮಾಡಿ ದೀಪ ಹಚ್ಚಿ ಎಲ್ಲನೂ ಹೂವು ಅಡಿಕೆ ಎಲ್ಲ ಇಟ್ಟು ಪೂಜೆ ಮಾಡ್ಕೊಂಡು ಬರ್ತಾರೆ. ಅದಾದ ನಂತರ ಗೋಪೂಜೆನೇ ಮೇನು. ಎಲ್ಲ ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಗೋಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಈ ವರ್ಷ ಏನಾಯ್ತಂದರೆ ಬೇಗ ತಿಂಡಿ ತಿಂದ್ವಿ ನಾವು. ಪ್ರತಿ ವರ್ಷ ಗೋಪೂಜೆ ಆದ ನಂತರನೇ ತಿಂಡಿ ತಿನ್ನಬೇಕಿತ್ತು. ರಾಹುಕಾಲ ಇರೋದ್ರಿಂದ ಈ ಸತಿ ಹುಲಿಯಪ್ಪನ ಪೂಜೆ ಮುಗಿಸಿ ಬರೋ ಸ್ವಲ್ಪ ಲೇಟ್ ಆಯಿತು. ಅಷ್ಟೊತ್ತಿಗೆಲ್ಲ ರಾಹುಕಾಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಆ ರಾಹುಕಾಲ ಟೈಮಲ್ಲಿ ನಾವು ಸ್ವಲ್ಪ ತಿಂಡಿ ತಿಂದ್ಕೊಂಡ್ವಿ. ಹಾಗಾಗಿ ಆಮೇಲೆ ರಾಹುಕಾಲ ಮುಗಿದ್ಮೇಲೆ ಒನ್ ಬೈ ಒನ್ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅಶ್ವಿನ್ ನೋಡಿ ಹಸುಗಳ ಪೂಜೆ ನೋಡ್ತಾ ಇದ್ದಾನೆ. ಹಸುಗಳು ಅಂದರೆ ತುಂಬ ಇಷ್ಟ ಅವನಿಗೆ, ಬಟ್ ಹತ್ತಿರ ಹೋಗೋಕ್ಕೆ ಸ್ವಲ್ಪ ಭಯ, ದೂರಿಂದ ನಿಂತು ನೋಡೋಕ್ಕೆ ಚಂದ. ಅಜ್ಜ ಅಜ್ಜಿ ಜೊತೆ ಪೂಜೆ ಮಾಡ್ತಿದ್ದಾರೆ. ಅಶ್ವಿನ್ಗೆ ಅಂತ ಅಲ್ಲ, ನನಗೂ ಕೂಡ ಅಷ್ಟೇ, ದೂರಿಂದ ನೋಡೋಕ್ಕೆ ಚಂದ, ಮಾತಾಡಿಸ್ತೀನಿ, ಹತ್ತಿರ ಹೋಗೋಕ್ಕೆ ಭಯ. ಸಿಂಧು ನೋಡಿ ಇವಾಗ ಏನಂದರೆ ಇವತ್ತೆಲ್ಲರೂ ಸ್ಯಾರಿ ಹಾಕ್ಕೊಂಡಿದ್ವಿ. ನಾರ್ಮಲಿ ನಮ್ಮ ಅತ್ತೆ ಸ್ಯಾರಿ ಹಾಕ್ತಾರೆ ಫಂಕ್ಷನ್ ಇದ್ದಾಗ, ನಾನು ಸಲ್ವಾರು, ಸಿಂಧು ಕೂಡ ಸಲ್ವಾರು ಹಾಕ್ಕೋತಾ ಇದ್ಲು. ಇವತ್ತು ಹಬ್ಬ ಅಂತ ಎಲ್ಲರೂ ಸ್ಯಾರಿ ಹಾಕಿದ್ದೀವಿ. ಸ್ಯಾರಿ ಹಾಕ್ಕೊಂಡ್ರೆ ಕೆಲಸ ಮಾಡೋಕ್ಕಾಗಲ್ಲ, ಸ್ಯಾರಿ ಹಾಕ್ಕೊಂಡು ಆ ಕಡೆ ಈ ಕಡೆ ಓಡಾಡಿಕೊಂಡು ಒಂದಷ್ಟು ಫೋಟೋಸ್ ತೆಕ್ಕೊಂಡು ಹಾಗೆ ಟೈಮ್ ಪಾಸ್ ಮಾಡೋಕ್ಕೆ, ಸ್ಯಾರಿ ಹಾಕ್ಕೊಂಡು ಕೆಲಸ ಎಲ್ಲ ಮಾಡೋಕ್ಕೆ ಬರಲ್ಲ.
ಹಾಗೆ ಹಸುಗಳ ಪೂಜೆ ಎಲ್ಲ ಮುಗಿದ ನಂತರ ಹಸುಗಳಿಗೆಲ್ಲ ನಾವು ಅರಿಶಿನ ಕುಂಕುಮ ಹಚ್ಚಿ ದೋಸೆ, ಆಮೇಲೆ ಬಾಳೆಹಣ್ಣು, ಅವ್ರಿಗೆ ಅಂತಲೇ ಅನ್ನ, ಹಳದಿ ಕಲರ್ ಅನ್ನ ಮಾಡಿರ್ತಾರೆ, ಅದನ್ನೆಲ್ಲ ಕೊಡ್ತೀವಿ. ಹಸು ಮೇಯ್ಕೊಂಡು ಬರಲಿ ಅಂತ ಬೆಟ್ಟಕ್ಕೆ ಬಿಡೋರು. ಆದರೆ ಇವತ್ತು ಹಾಲು ಕರೆದಾದ ನಂತರ ಹಸುಗಳನ್ನ ಬೆಟ್ಟಕ್ಕೆ ಹೋಗೋಕ್ಕೆ ಬಿಟ್ಟಿಲ್ಲ, ಇಟ್ಕೊಂಡು ಪೂಜೆ ಎಲ್ಲ ಮುಗಿಸಿ ಆ ನಂತರ ಪೂಜೆ ಎಲ್ಲ ಮುಗಿದ ನಂತರ ಇವತ್ತು ಬಿಡ್ತಾ ಇದ್ದೇವೆ. ಪೂಜೆ ಆದ ನಂತರ ಮನೆ ಹೆಂಗಸರು ಸಗಣಿನ ತೆಗೆದ್ರೆ ತುಂಬ ಒಳ್ಳೆಯದಂತೆ. ಅದಕ್ಕೆ ನಮ್ಮತ್ತೆ ಎಲ್ಲ ಸಗಣಿ ಎಲ್ಲ ತೆಗಿತಾಯಿದ್ರು ಪೂಜೆ ಆದ ನಂತರ. ಗೋಪೂಜೆ ಮುಗಿಸಿದ ನಂತರ ತುಳಸಿ ಪೂಜೆ ಬಂದ್ವಿ. ತುಳಸಿ ಪೂಜೆ ಬರೋ ಅಷ್ಟೊತ್ತಿಗೆ ಸುಮಾರು ಒಂದು 12 ಗಂಟೆ ಆಗಿತ್ತು. ನಮ್ಮನೆ ತುಳಸಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರಗೊಂಡಿದ್ದಾಳೆ ಅಂತ. ಈ ದೀಪಾವಳಿ ಹಬ್ಬನೇ ಹಾಗೆ ಎಲ್ಲರೂ ಒಂಥರ ಅಲಂಕಾರ ಮಾಡ್ಕೊಳ್ಳೋದು. ಅದರಲ್ಲೂ ಈ ಗೊಂಡೇರು ಹೂವು ಇದೆ ಅಲ್ಲ, ಈ ಹೂವೇ ಒಂಥರ ಸ್ಪೆಷಲ್ಲು ಈ ಹಬ್ಬಕ್ಕೆ. ಆ ಹೂವು ಹಾಕಿ ಅದ್ರ ಮಾಲೆ ಹಾಕಿ ಅಲಂಕಾರ ಮಾಡಿದ್ರೆ ವಾವ್, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ನೋಡೋಕ್ಕೆ. ಗಾಡಿಗಳಿಗೆ, ಹಸುಗಳಿಗೆ, ದೇವರಿಗೆ ಎಲ್ಲ ಕೂಡ ಗೊಂಡೇರು ಹೂವಿನ ಮಾಲೆ ಶ್ರೇಷ್ಠ ಅಂತೆ.
ಫ್ರೆಂಡ್ಸ್, ಈ ದೀಪಾವಳಿ ಹಬ್ಬ ಏನಕ್ಕೆ ಆಚರಿಸ್ತಾರೆ ಅಂದರೆ ದೀಪಗಳ ಹಬ್ಬ ಅಂತ ಯಾಕೆ ಕರೀತಾರೆ ಅಂತ ಏನಾದರೂ ಗೊತ್ತಾ? ನಾನು ಕೂಡ ಇದನ್ನೆಲ್ಲ ಓದಿ ತಿಳ್ಕೊಂಡಿರೋದು. ರಾಮ ಅಯೋಧ್ಯೆಗೆ ವಾಪಸ್ಸಾದ ದಿನ ಅಂತೆ. ಅಂದರೆ ರಾಮ ವನವಾಸ ಎಲ್ಲ ಮುಗಿಸಿ ಅಮಾವಾಸ್ಯೆ ದಿನ ವಾಪಸ್ ಆಗ್ತಾರಂತೆ. ಆವಾಗ ಪೂರ್ತಿ ಕತ್ತಲೆ ಆಗಿರೋದ್ರಿಂದ ಅಯೋಧ್ಯೆ ಪ್ರಜೆಗಳು ಏನು ಮಾಡ್ತಾರೆ, ದೀಪಗಳನ್ನೆಲ್ಲ ಹಚ್ಚಿ ಬೆಳಗಿಸ್ತಾರೆ, ಊರನ್ನೇ ಬೆಳಗಿಸ್ತಾರೆ, ಅಯೋಧ್ಯೆಯನ್ನೇ ಬೆಳಗಿಸ್ತಾರೆ. ಆ ದಿನವನ್ನು ದೀಪಾವಳಿ ಎಂದು, ಅಂದರೆ ರಾಮ ಬಂದಿರೋ ಖುಷಿಗೆ ದೀಪವನ್ನೆಲ್ಲ ಹಚ್ಚಿ ಆಚರಣೆ ಮಾಡೋದ್ರಿಂದ ದೀಪಾವಳಿ ಎಂದು ಹೆಸರು ಬಂತಂತೆ. ಇನ್ನೊಂದೇನೆಂದರೆ, ನರಕಾಸುರ ಎಂಬ ರಾಕ್ಷಸ ಇರ್ತಾನಂತೆ. ಆ ರಾಕ್ಷಸನನ್ನು ಕೃಷ್ಣ ವಧೆ ಮಾಡ್ತಾನೆ. ಆ ವಧೆ ಮಾಡಿದ ದಿನ ಅಲ್ಲಿ ಪ್ರಜೆಗಳಿಗೆಲ್ಲ ಕತ್ತಲೆ ಹೋಗಿ ಬೆಳಕು ಬಂದಾಗತ್ತೆ. ಹಾಗಾಗಿ ಅಲ್ಲಿ ಪ್ರಜೆಗಳು ಬೆಳಕನ್ನು ಹಚ್ಚಿ, ಅಂದರೆ ದೀಪವನ್ನು ಹಚ್ಚಿ ಹಬ್ಬವನ್ನು ಆಚರಣೆ ಮಾಡ್ತಾರಂತೆ. ಅದಕ್ಕೆ ದೀಪಾವಳಿ ಅಂತ ಕರೀತಾರಂತೆ. ಇನ್ನೊಂದು ಏನು ರೀಸನ್ ಅಂದರೆ, ಪಾಂಡವರು ಕೂಡ ವನವಾಸ ಎಲ್ಲ ಮುಗಿಸಿ ಬಂದ ದಿನವನ್ನು, ಊರಿಗೆ ಮನೆಗೆ ಬಂದ ದಿನವನ್ನು, ಅಂದರೆ ಹಸ್ತಿನಾಪುರಕ್ಕೆ ಬಂದ ದಿನವನ್ನು ದೀಪಾವಳಿ ಎಂದು ಆಚರಣೆ ಮಾಡ್ತಾರಂತೆ. ಎಷ್ಟೊಂದು ವಿಶೇಷತೆ ಇದೆ ಅಲ್ವಾ ದೀಪಾವಳಿ ಅಂದರೆ. ಇದಲ್ಲದೆ ಈ ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆ ಕೂಡ ಒಂದು ವಿಶೇಷ ಸ್ಥಾನ ಪಡ್ಕೊಂಡಿದೆ. ಎಲ್ಲ ಕಡೆ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ ಈ ದೀಪಾವಳಿ ಹಬ್ಬದಲ್ಲಿ, ಅದು ಕೂಡ ಶ್ರೇಷ್ಠ. ದಿನಾನೂ ದೀಪ ಹಚ್ಚಿ ಲಕ್ಷ್ಮೀ ಮನೆಗೆ ಬರಲಿ ಅಂತ ಪೂಜೆ ಮಾಡ್ತೀವಿ. ಆದರೆ ಈ ದೀಪಾವಳಿಯಲ್ಲಿ ಮಾಡೋ ಲಕ್ಷ್ಮೀ ಪೂಜೆ ಸ್ವಲ್ಪ ಸ್ಪೆಷಲ್ ಪೂಜೆ. ದೀಪಾವಳಿ ದೀಪಗಳ ಹಬ್ಬ. ಮತ್ತು ಪಟಾಕಿ ಹೊಡೆದು ಸಂಭ್ರಮ ಆಚರಣೆ ಮಾಡ್ತೀವಿ ಎಲ್ಲ ಕಡೆ. ಸ್ವಲ್ಪ ಪಟಾಕಿ ಹೊಡೆಯೋದು ಜಾಸ್ತಿ ದೀಪಾವಳಿಯಲ್ಲಿ. ನಾವು ಕೂಡ ಅಶ್ವಿನಿಗೆ ತೋರಿಸೋಣ ಅಂತ ಪಟಾಕಿ ತಂದಿದ್ವಿ. ಅವನಿಗೂ ಕೂಡ ಪಟಾಕಿ ಹೊಡೆದಿದ್ದು ಇದು ಫಸ್ಟ್ ಟೈಮು ನೋಡ್ತಿರೋದು, ಪಟಾಕಿ ಹೊಡೆದು ಆಚರಣೆ ಮಾಡ್ತಿರೋದು.
ದೀಪಾವಳಿ ಹಬ್ಬಕ್ಕೆ ಅಂತ ಊರಿಗೆ ಬಂದಿದ್ವಿ. ಹಬ್ಬ ಮುಗೀತು. ಹಾಗೆ ನಾವು ಕೂಡ ಇವಾಗ ರಿಟರ್ನ್ ಹೊರಡ್ತಾ ಇದ್ದೀವಿ. ಇವಾಗ ಬೆಳಗ್ಗೆ ಸುಮಾರು ಒಂದು 8 ಗಂಟೆ ಆಗಿದೆ. ಇವಾಗ ಮನೆಯಿಂದ ಅಮ್ಮನ ಮನೆಗೆ ಹೊರಡ್ತಾ ಇದ್ದೀವಿ. ಅಮ್ಮನ ಮನೇಲಿ ನಮ್ಮ ಹಬ್ಬ ಆಗಿ ಒಂದೆರಡು ದಿನ ಆದಮೇಲೆ ಅಲ್ಲಿ ದೀಪಾವಳಿ ಹಬ್ಬ ಆಚರಣೆ ಮಾಡ್ತಾರೆ ಯಾವಾಗಲೂ. ಸೊ ಅಲ್ಲಿ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ.
ಟಾಟಾ.
ಬಾ ಹೇಳು ಅಜ್ಜ ಹತ್ರಕ್ಕೆ, ಬಾ ಹೇಳು ಅಜ್ಜನ ಹತ್ರ, ಆಯಿ ಹತ್ರಕ್ಕೆಲ್ಲ ಬಾ ಬಾ ಹೇಳು.
ಈಗ ಮೊಬೈಲ್ ಕಂಡೋತೀಗ. ತಲೆ ಮುಖ.
ಪಟಕ್ನೆಯ ಬೇಗನೆಯ ಬಾ ಬಾ ಹೇಳು ಅಲ್ಲಿ, ಬಾ ಬಾ ಹೇಳು.
ಅಡ್ಡಿಲ್ಲ, ಹೋಗ್ಬತ್ತಿ ಹಂಗಾರೆ.
ಹಾ, ಬಾಯ್ ಮಾಡು.
ಬಾಯ್ ಬಾಯ್ ಮಾಡು ಒಂದ್ಸಲ, ಒಂದ್ಸಲ ಬಾಯ್ ಮಾಡು. ಬಾಯ್.
ಹಾಗೆ ಅಮ್ಮನ ಮನೇಲಿ 2 ದಿನ ಬಿಟ್ಟು ದೀಪಾವಳಿ ಹಬ್ಬ ಅಂತಂದೆ. ಯಾಕೆ ಗೊತ್ತಾ? ನನಗೂ ನಾವು ನಮ್ಮ ಅಜ್ಜ ಅಜ್ಜಿ ಎಲ್ಲ ಹೇಳಿರೋ ಕತೆ ಕೇಳಿರೋದು ಇದನ್ನು. ಯಾಕಂದರೆ ದೀಪಾವಳಿಲಿ ನಮ್ಮ ಕಡೆ ಹಸುಗಳ ಪೂಜೆ ಮೇನು, ಗೋಪೂಜೆ ಅಂತ ಹಸುಗಳ ಪೂಜೆ ದೊಡ್ಡ ಹಬ್ಬ ಅದು. ಮೊದಲಿನ ಕಾಲದಲ್ಲಿ ಹಸುಗಳನ್ನ ಎಲ್ಲ ಮೇಯಕ್ಕೆ ಅಂತ ಗದ್ದೆಗೆ ಹೊಲಕ್ಕೆಲ್ಲ ಬಿಡ್ತಿದ್ವಲ್ಲ, ಆವಾಗ ರಿಟರ್ನ್ ಬಂದೇ ಇರಲಿಲ್ಲಂತೆ ಹಸುಗಳು. ಸೊ ಲೇಟಾಗಿ ಬಂದಿದ್ರಂತೆ, ಅಂದರೆ 2 ದಿನ ಲೇಟಾಗಿ. ಆದ್ದರಿಂದ ಅವರಿಗೆ ಹೆಚ್ಚು ಪಾಡ್ಯ ಅಂತ ಅಲ್ಲಿ ಜನಗಳು, ಅಲ್ಲಿ ಸುತ್ತಮುತ್ತಲು ಊರಿನವರು ಏನು ಮಾಡ್ತಾರೆ, 2 ದಿನ ಬಿಟ್ಟು ಪೂಜೆಯನ್ನು ಮಾಡ್ತಾರೆ, ದೀಪಾವಳಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆ ಅಮ್ಮನ ಮನೆಗೆ ಬೇಗನೆ ಬಂದ್ವಿ ಬೆಳಿಗ್ಗೆ ಹಬ್ಬಕ್ಕೆ ಅಂತ. ಎಲ್ಲರ ಮನೆಯವರು ಕೂಡ ಹಬ್ಬದ ತಯಾರಿಯಲ್ಲಿ ಮುಳುಗ್ಬಿಟ್ಟಿದ್ದಾರೆ, ಯಾರೂ ಕೂಡ ಕಾಣಿಸ್ತಾ ಇಲ್ಲ.
ನೋಡು ನೆಗಿಯ ವಾಣಿ.
ಹೋಗು.
ಗರ್ವ ಓ ಸಿಕ್ಕದ್ ಬಾ. ಇಲ್ಲ ಒಂದ್ಸಲ ಬಾ. ಎಲ್ಲಿ ಬಂದೆ? ದಂಡ ಮಾಡಿದ್ಯಾ? ಅಂಬ ಪೂಜೆ ಮಾಡಿದ್ವು ನಿಮ್ಮಲ್ಲಿ. ಕೂತ್ಕೊಳ್ಳಿ. ಅಯ್ಯಯ್ಯಯ್ಯ. ಅಂಬ ಇವತ್ತು ಪೂಜೆ.
ಬಾಯ್ ಬಾಯ್ ಬಾಯ್.
ಎಲ್ಲಿದ್ದು ಪಾಯಿ? ಎಂತ ಪಾಯಿ ಇದ್ದು? ಆ ಹಾಯ್ ಮಾಡು ಪಾಯಿಗೊಂದ. ಒಳಗೊಪ್ಪ ಬಾ.
ಅಶ್ವಿನ್ ಆಟ ಆಡೋ ಅಬ್ಬರದಲ್ಲಿ ಅಮ್ಮ ಹಾಕಿರೋ ರಂಗೋಲಿ ಎಲ್ಲ ಅಳಿಸಿ ಅಳಿಸಿ ಹಾಕ್ತಾ ಇದ್ದಾನೆ. ಆ್ಯಕ್ಚುಲಿ ನಮ್ಮಮ್ಮ ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಾರೆ ಆಯಿತಾ. ಶೇಡಿ ರಂಗೋಲಿ, ಪಿಳ್ಳೆ ರಂಗೋಲಿ ಅಂತಾರಲ್ಲ, ಅದು ತುಂಬ ಬಳ್ಳಿ ರಂಗೋಲಿ, ಅದು ತುಂಬ ಚೆನ್ನಾಗಿ ಹಾಕ್ತಾರೆ. ನೋಡಿ ಎಲ್ಲ ಅಳಿಸಿ ಅಳಿಸಿ ಹಾಕ್ತಿದ್ದಾರೆ. ಚಿಕ್ಕ ಮಕ್ಕಳು ಮನೆ ರಂಗೋಲಿನ ಅಳಿಸ್ಬೇಕಂತೆ, ಅದೊಂಥರ ಭಾಗ್ಯ ಅಂತೆ ಮನೆಗೆ. ಅದಕ್ಕೆ ಯಾರೂ ಅವನಿಗೆ ಏನೂ ಹೇಳಲ್ಲ, ಸುಮ್ಮನೆ ಇರ್ತಾರೆ. ಹಾಗೆ ನಮ್ಮಪ್ಪ ಕೊಟ್ಟಿಗೆ ಪೂಜೆ ಮಾಡ್ತಾ ಇದ್ದಾರೆ. ಕೊಟ್ಟಿಗೆ ಪೂಜೆ ಆದಮೇಲೆ ಹಸುಗಳ ಪೂಜೆ.
ಜಾಂಟೆ ಜಾಂಟೆ.
ಅದು ಹೊಸ ಹಬ್ಬನೇ ನೋಡಿ.
ನಂಗೂ ಹಾಡು ಹೇಳೋಕೆ ಸ್ವರನೇ ಹೋಯ್ತು. ಇಷ್ಟೊತ್ತಿನ ಮೇಲೆಲ್ಲ ಏನಾದ್ರು ಹಾಡು ಹೇಳಲ್ಲ.
ಜೌಟ ಹೊಡಿಯೋಣ? ಹಾಂ, ಹೊಡಿ.
ಅಕ್ಕ ತಂಗಿ ಇಬ್ಬರು ಸೇರಿ ಹಾಡು ಹೇಳ್ತಾ ಇದ್ದಾರೆ. ಗೋಪೂಜೆ ಎಲ್ಲ ಮುಗಿಸಿ ಇವಾಗ ಬಾವಿ ಪೂಜೆ, ಆಯುಧ ಪೂಜೆ, ಆಮೇಲೆ ತುಳಸಿ ಪೂಜೆ ಮಾಡ್ತಿದ್ದಾರೆ ನಮ್ಮಪ್ಪ. ಇವತ್ತು ನಾವು ಮಧ್ಯಾಹ್ನ ಊಟ ಮಾಡಿ ಇಲ್ಲಿಂದ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಅದಕ್ಕೆ ಮತ್ತು ಸ್ವಲ್ಪ ಗಡಿಬಿಡಿಯಲ್ಲಿ ಎಲ್ಲ ಫಾಸ್ಟ್ ಫಾಸ್ಟ್ ಪೂಜೆ ಎಲ್ಲ ಮುಗಿಸ್ತಾ ಇದ್ದಾರೆ, ಬೇಗ ಊಟ ಮಾಡೋಣ ಅಂತ. ಅರೆ, ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡ್ರಾ? ನಾವೇನು ಪೂಜೆ ಕೂತ್ಕೊಂಡಿಲ್ಲ, ಆದರೂ ಏನು ಮಾಡ್ತಾ ಇದ್ದೀವಿ ಅಂತನಾ? ಮದುವೆ ಆದ ಹೆಣ್ಮಕ್ಳು ಅವರ ಗಂಡನ ಜೊತೆ ಈ ದೀಪಾವಳಿ ಹಬ್ಬದಲ್ಲಿ ಕಾಯಿ ಇಟ್ಟು ಒಂದು ದೀಪ ಹಚ್ಚಿ ನಮಸ್ಕಾರ ಮಾಡೋದೊಂದು ಪದ್ಧತಿ ಅಮ್ಮನ ಮನೆ ಕಡೆ ಇದೆ ಇದು. ಪ್ರತಿ ವರ್ಷವೂ ಕೂಡ ಈ ಹಬ್ಬದಲ್ಲಿ ಹಾಗೆ ಬಂದು ಮಾಡ್ತಾರೆ. ಅದಾದಮೇಲೆ ಹಬ್ಬದ ಊಟ ಅಂತ ಮಾಡ್ತಾರೆ. ಅಂದರೆ ದೀಪಾವಳಿ ಹಬ್ಬದ ದಿನವೇ ಸಿಕ್ತು ನಮ್ಗೆ ಇವಾಗ, ಆದ್ದರಿಂದ ಎಲ್ಲನೂ ಒಂದೇ ದಿನ ಆಯಿತು. ದೀಪಾವಳಿ ಹಬ್ಬದ ದಿನ ಆಗಿಲ್ಲ ಅಂದರೆ ಸಪ್ರೇಟಾಗಿ ಒಂದಿನ ಬಂದು ಕಾಯಿ ಇಟ್ಟು ಮಕ್ಕಳು, ಮನೆ ಮಕ್ಕಳು ಬಂದಿರೋದ್ರಿಂದ ಸ್ವೀಟೆಲ್ಲ ಮಾಡಿ ಹಬ್ಬದ ಊಟ ಮಾಡ್ತಾರೆ.
ಅರ್ಶಿನ ತಗೊಂಡು ಇದು ಈಚೆಗೆ ಈಚೆಗೆ ಈಚೆಗೆ. ಹಾಂ.
ಸಾಕು, ಅಕ್ಷಿ ಬಂದು ಹೋಗ್ತು.
ಪೂಜೆ ಎಲ್ಲ ಮುಗಿಸಿ ಹಬ್ಬದ ಊಟ ಆಲ್ಮೋಸ್ಟ್ ಒಂದು 12:30ಗಾದರೂ ಮಾಡಿದ್ರೆ ನಾವು ಆರಾಮ್ಸೆ 1-1:30ಗಾದರೂ ಹೊರಡ್ಬೋದು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗೆ ಎಕ್ಸಿಕ್ಯೂಟ್ ಕೂಡ ಆಯಿತು. ಬೇಗನೆ ಹಬ್ಬದ ಊಟ ಎಲ್ಲ ಮುಗೀತು. 1:30ಗೆಲ್ಲ ಹಬ್ಬದ ಊಟ ಮುಗ್ದಿದೆ. ಆಮೇಲೆ ನಾವು ಆರಾಮ್ಸೆ 1-2 ಗಂಟೆ ಒಳಗಡೆ 2 ಗಂಟೆಗೆ ಹೊರಟಿದ್ದೀವಿ. ಹಬ್ಬದ ಊಟ, ಬಾಳೆ ಊಟ, ಆಹಾ ರುಚಿ ರುಚಿ ಊಟ. ಆಲ್ಮೋಸ್ಟ್ ಏನಿಲ್ಲ ಅಂದರೂ ಒಂದು 15 ಐಟಮ್ ಮಾಡಿದರು ನಮ್ಮಮ್ಮ ಎಲ್ಲ ಸೇರಿ. ಆಹಾ ರುಚಿ ರುಚಿಯಾದ ಮನೇಲೇ ಇದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ತಿಂತಿದ್ವೇನೋ. ನಾವು ಇವಾಗ ಊಟ ಮಾಡ್ಕೊಂಡು ಗಾಡೀಲಿ ಮತ್ತೆ ಜರ್ನಿ ಮಾಡಬೇಕಲ್ಲ, ಸೊ ಏನಿಲ್ಲ ಅಂದರೂ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಹೊಟ್ಟೆ ಅಂದ್ಬಿಟ್ಟು, ಮತ್ತು ವಾಮಿಟ್ ಸೆನ್ಸೇಷನ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಲೈಟಾಗಿ ತಗೊಂಡೆ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಕಾಶಿಗೆ ಹೋಗಿದ್ದರು. ಹಾಗೆ ಅಮ್ಮನ ಮನೆ ಹಬ್ಬಕ್ಕೆ ದೊಡ್ಡಪ್ಪ ಬಂದಿದ್ದರು. ಆದ್ದರಿಂದ ನಮಗೆ ಕಾಶಿ ಪ್ರಸಾದ ಕೂಡ ಸಿಕ್ತು. ಹೊರಡೋ ಹೊತ್ತಿಗೆ ಪ್ರಸಾದ ಕೂಡ ಸಿಕ್ತು. ಸೊ ಎಲ್ಲ ಸೇರಿ ಹೊರಡ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆ ನನ್ನ ಅತ್ತಿಗೆ ತಮ್ಮ ಶ್ರೀನಿವಾಸ್ ಅವ್ರು ಬರ್ತಿದ್ದಾರೆ. ಸೊ ನಾವೆಲ್ಲ ಸೇರಿ ಹೊರಡ್ತಾ ಇದ್ದೀವಿ. ಇವಾಗ 2 ಗಂಟೆ ಆಗಿದೆ. ಹಬ್ಬ ಮುಗಿಸ್ಕೊಂಡು ಹೊರಡೋದು, ಹಬ್ಬದ ದಿನ ಅಥವಾ ಹೊರಡೋದು ಅಂದ್ರೆಲ್ಲ ಸ್ವಲ್ಪ ಬೇಜಾರೇ. ಯಾಕೆಂದರೆ ಮನೇಲಿ ಗೆಸ್ಟ್ ಇರ್ತಾರೆ, ಅವರೆಲ್ಲರೂ ಇರುವಾಗ ನಾವು ಅವ್ರು ಬಿಟ್ಟು ಹೊರಡೋದು ಒಂಥರ ಬೇಜಾರಾಗತ್ತೆ. ಆದರೂ ಏನು ಮಾಡಲಿ, ಬೇರೆ ಆಪ್ಷನ್ ಇಲ್ವಲ್ಲ, ಹೊರಡಲೇಬೇಕು. ಹಾಗೆ ಅಶ್ವಿನ್ ಕೂಡ ಮಲ್ಕೊಂಡು ಬಿಟ್ಟಿದ್ದ, ಬೆಳಗ್ಗೆಯಿಂದ ಕುಣಿದು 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 ಸುಸ್ತಾಗಿ ಬೇಗ ನಿದ್ದೆ ಮಾಡಿಬಿಟ್ಟಿದ್ದ ಊಟ ಮಾಡಿಕೊಂಡು. ಹಾಗೆ ನಾವಿವಾಗ ಹೊರಟ್ವಿ. ನಮ್ಮ ಜೊತೆಗೆ ಇವತ್ತು ನಮ್ಮ ಜರ್ನಿಯಲ್ಲಿ ಶ್ರೀನಿವಾಸ್ ಇದ್ದಾರೆ. ಶ್ರೀನಿವಾಸ್ ಅಂದರೆ ನಮ್ಮ ಅತ್ತಿಗೆ ತಮ್ಮ.
ಅವರು ನಮ್ಮ ಜೊತೆಗೆ ಬರ್ತಿದ್ದಾರೆ.
ನಾವಿವತ್ತು ಶಿರಸಿ ಹಾವೇರಿ ಹೈವೇದಲ್ಲಿ ಬಂದಿದ್ದೀವಿ.
ಅಬ್ಬಾ, ಎಷ್ಟು ಖರಾಬಾಗಿದೆ ಹಾವೇರಿ ರೋಡ್ ಅಂದರೆ, ಅದು ಮಣ್ಣು ರೋಡು ಟಾರ್ ರೋಡು ಅಂತಲೇ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡಿ ಫುಲ್ ಮಣ್ಣು ತುಂಬ್ಕೊಂಡ್ಬಿಟ್ಟಿದೆ. ಆ್ಯಕ್ಚುಲಿ ಇದು ಟಾರ್ ರೋಡು, ಅಷ್ಟೊಂದು ಹೊಂಡಗಳು ಬಿದ್ದು ಒಂದು ಸ್ವಲ್ಪ ಸ್ವಲ್ಪನೂ ಟಾರ್ ಅಂತ ಇಲ್ಲ ಅಲ್ಲಿ, ಎಲ್ಲ ಫುಲ್ ಮಣ್ಣು ತುಂಬ್ಕೊಂಡ್ಬಿಟ್ಟಿದೆ, ಅಷ್ಟು ಖರಾಬಾಗಿದೆ. ಅದು ಯಾವಾಗ ಸರಿ ಮಾಡ್ತಾರೋ ಏನೋ ಗೊತ್ತಿಲ್ಲಪ್ಪ, ಎಷ್ಟು ಕಷ್ಟ ಹೋಗಿ ಬಂದು ಮಾಡೋದು. ಉಫ್, ಅಂತೂ ಇಂತೂ ಒಂದು 8 ಗಂಟೆಗೆ ನಾವು ಇವಾಗ ಊಟಕ್ಕೆ ನಿಂತಿದ್ದೀವಿ ನೈಟು.
ದಾಬಾಸ್ಪೇಟೆಯಲ್ಲಿರೋ ನಮಸ್ತೆ ಬೆಂಗಳೂರಿಗೆ ಬಂದಿದ್ದೀವಿ.
ಇಲ್ಲಿಂದ ಮನೆಗೆ ಇನ್ನೂ 1.5 ಅವರ್ ಇದೆ ಜರ್ನಿ. ನಮಸ್ತೆ ಬೆಂಗಳೂರು ಅಂತೂ ಫುಲ್ಲು ಸ್ಪೇಷಿಯಸ್ ಆಗಿದೆ, ತುಂಬ ದೊಡ್ಡದಾಗಿದೆ ಜಾಗ. ನೋಡಿ ಹೊರಗಡೆನೆ ಎಷ್ಟು ಬಿಸಾಡಾಗಿದೆ, ಆರಾಮ್ಸೆ ಕೂತ್ಕೊಳ್ಳೋಕ್ಕೆ ಜೋಕಾಲಿ ಇದೆ, ಆಮೇಲೆ ಎತ್ತಿನ ಗಾಡಿ ಇದೆ. ಹಾಗೆ ಒಳಗೆ ಕೂಡ ತುಂಬ ಸ್ಪೇಷಿಯಸ್ ಆಗಿದೆ, ತುಂಬ ಜಾಗ ಇದೆ. ದೊಡ್ಡ ದೊಡ್ಡ ಫ್ಯಾನ್ ಹಾಕಿಟ್ಟಿದ್ದಾರೆ. ಹಾಗೆ ನಮಗೆ ಒಂದು ಸೈಡು ಫುಲ್ ಗ್ಲಾಸ್ ಹಾಕಿ ಮಾಡಿದ್ದಾರೆ. ಸೊ ಏನಂದರೆ ನಮಗೆ ಅಲ್ಲಿಂದ ಹೊರಗಡೆ ಗಾಡಿಗಳು ಹೋಗಿ ಬರೋದು, ಪಾರ್ಕಿಂಗ್ ಏರಿಯಾ ಎಲ್ಲನೂ ಕಾಣಿಸುತ್ತೆ. ಸೊ ಒಂಥರ ತುಂಬ ಚೆನ್ನಾಗಿದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು, ಬಟ್ ಆದರೂ ಪರವಾಗಿಲ್ಲ, ಕ್ವಾಂಟಿಟಿನೂ ಇತ್ತು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು, ನಮಗೆ ಇಷ್ಟ ಆಯಿತು ಇದು. ಅಶ್ವಿನಿಗೂ ಫುಲ್ ಹಸುವಾಕೊಂಡಿತ್ತು. ಅವನಿಗೆ ಊಟ ಅಂದರೆ ನಾವು ತೊಗೊಳೋದೆಲ್ಲ ಸ್ವಲ್ಪ ಸ್ಪೈಸಿ ಆಗಿಬಿಡುತ್ತೆ, ಮನೆ ಊಟ ಥರ ಇರಲ್ವಲ್ಲ, ಸ್ವಲ್ಪ ಖಾರ ಆಗಿಬಿಡುತ್ತೆ ಅಂತ ನಾನು ಏನು ಮಾಡ್ತೀನಿ ಅಂದರೆ ಹೊರಗಡೆ ಹೋದಾಗ ಅನ್ನ ಮೊಸರು ತಿನ್ನಿಸ್ತೀನಿ, ಇಲ್ಲ ಅಂದರೆ ಇಡ್ಲಿ ತೊಗೋತೀನಿ. ಅವನಿಗೆ ಇಡ್ಲಿ ತುಂಬ ಇಷ್ಟ ಆ್ಯಕ್ಚುಲಿ, ಹಾಗಾಗಿ ಅವನು ಜಾಸ್ತಿ ಹೊರಗಡೆ ಹೋದಾಗ ಇಡ್ಲಿನೇ ಇಷ್ಟಪಡ್ತಾನೆ. ಹಾಯ್ ಅಶ್ವಿನ್. ಅಶ್ವಿನ್ಗಂತೂ ಅಲ್ಲಿ ಎಷ್ಟು ಇಷ್ಟ ಆಗಿತ್ತಂದರೆ ಈ ಎತ್ತಿನ ಗಾಡಿ ಮೇಲೆ ಕೂತವನು ಬರೋಕ್ಕೆ ರೆಡಿ ಇಲ್ಲ. ಅಂತೂ ಇಂತೂ ಕರ್ಕೊಬಂದೆ. ನಿದ್ದೆ ಬೇರೆ ಸ್ವಲ್ಪ ಬರೋ ಹಾಗಿತ್ತು, ಈ ಎತ್ತಿನ ಗಾಡಿ ಬಿಡ್ತಾನೇ ಇರಲಿಲ್ಲ. ಮತ್ತೆ ಮತ್ತೆ ಅಲ್ಲೇ ಹೋಗೋಣ, ಆಟ ಆಡೋಣ ಅಂತ ಹೇಳ್ತಾ ಇದ್ದ. ಅಲ್ಲಿ ಜೋಕಾಲಿ ಇತ್ತು, ಜೋಕಾಲಿ ಸಹ ಆಟ ಆಡಿಲ್ಲ ಅವನು, ಬರೀ ಎತ್ತಿನ ಗಾಡಿ ಮೇಲೇ ಕೂತಿದ್ದ. ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಲಾಗು, ನಿಮಗೆಲ್ಲ ಹೇಗೆ ಅನ್ನಿಸ್ತು, ಹೇಗಿತ್ತು ನನ್ನ ಇವತ್ತಿನ ಲಾಗು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ನಿಮಗೆ ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vani's vlog. Tata, bye bye.